ನಿಮ್ಮ ಕನಸುಗಳು ಮತ್ತು ಮನಸ್ಸಿನ ಮಾತನ್ನು ಅನುಸರಿಸುವುದು ತುಂಬಾ ಮುಖ್ಯ. ಅವುಗಳಿಗೆ ಮುದ ನೀಡುವಂಥದ್ದನ್ನು ಮಾಡುತ್ತಲೇ ಇರಿ. ಇರೋದು ಒಂದು ಜೀವನ, ಖುಷಿಯಿಂದ ಜೀವಿಸಬೇಕು. ಎಲ್ರಿಗೂ ಕಷ್ಟಗಳಿದ್ದಿದ್ದೆ. ಕಷ್ಟಗಳು ಇಲ್ಲ ಅಂತಂದ್ರೆ ಅದು ಜೀವನನೇ ಅಲ್ಲ. ಅವುಗಳನ್ನು ನಗ್ನಗ್ತಾ ಎದುರಿಸ್ತಾ ಜೀವಿಸೋದೇ ಜೀವನ ಅಂತ ನನಗನ್ನಿಸ್ತದೆ. ದಿಢೀರ್ನೆ ಅನ್ಪ್ಲ್ಯಾನ್ಡ್ ವಿಸಿಟ್ ಟು ಫಾರ್ಮ್. ನನ್ನ ಪ್ರೀತಿಯ ಪತಿರಾಯರು, ನಾನು, ನಾವಿಬ್ಬರೇ ಹೋಗಬೇಕು ಅಂತ ಸಂಜೆಯ ಸೂರ್ಯನ ಜೊತೆಗೆ ಹೊಲದತ್ತ ಪ್ರಯಾಣ ಬೆಳೆಸಿದ್ವಿ. ನಾವು ಹೋದ ತಕ್ಷಣ ಅಲ್ಲಿ ಬರಮಾಡ್ಕೊಳ್ಳೋದು ಈ ಮುದ್ದು ಮುದ್ದು ಮುದ್ದಾದ ನಾಯಿ ಮರಿಗಳು. ಈ ಮೂಕ ಪ್ರಾಣಿಗಳ ಪ್ರೀತಿ ಮಾತುಗಳಲ್ಲಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಮನಸ್ಸಿರೋ ಮನುಷ್ಯರನ್ನು ಮೂಕರನ್ನಾಗಿಸ್ತದೆ. ಏನಂತೀರಿ? ದಿನದ ಆಯಾಸಗಳನ್ನೆಲ್ಲ ದೂರ ಮಾಡಲು ಇದೊಂದು ಅವಕಾಶ ಆಗಿತ್ತು. ಇತ್ತೀಚೆಗೆ ಬಹಳ ದಿನದಿಂದ ನಾವಿಬ್ಬರೇ ಎಲ್ಲಿಗೂ ಹೋಗಿರಲಿಲ್ಲ. ಮನೆ ಕೆಲಸ, ಮಗಳು ಎಲ್ಲ ನಮ್ಮ ಎಲ್ಲ ಸಮಯನ ಬಯಸೋದ್ರಿಂದ ನಮ್ಮಿಬ್ಬರಿಗೂ ಏಕಾಂತದ ಅವಕಾಶ ದೊರೆತಿರಲಿಲ್ಲ. ಆಗಾಗ ಕನಿಷ್ಠ ಹದಿನೈದು ದಿನಕ್ಕೊಮ್ಮೆ ಆದರೂ ಒಂದೆರಡು ಗಂಟೆ ನಾವು ನಮ್ಮ ಸಂಗಾತಿಯೊಟ್ಟಿಗೆ ಸಮಯ ಕಳೆಯೋದು ಭಾಳ ಖುಷಿ ಕೊಡೋ ವಿಚಾರ ಅಂತ ನನಗನ್ನಿಸ್ತು. ನನ್ನ ಪಾಲಿಗೆ ಇದೇ ನನಗೆ ಅತಿ ದೊಡ್ಡ ಸಂಭ್ರಮ. ಹಾಲು ತರ್ಲಿಕ್ಕೆ ಹೊಲಕ್ಕೆ ಹೋದ್ರೆ ಆಯಿತು ಅಂತ ರೆಡಿಯಾಗಿ ಮಗಳನ್ನೂ ಬಿಟ್ಟು ನಾವಿಬ್ಬರೇ ಹೊಲಕ್ಕೆ ಹೋದ್ವಿ. ಈ ದ್ರಾಕ್ಷಿ ಪಡದ ನಡುವ ಮಣ್ಣಿನ ಘಮ ಹೀರ್ತಾ ನಾವಿಬ್ಬರೇ ಕೈ ಕೈ ಹಿಡ್ಕೊಂಡು ಸಾಗೋದು, ಆ ಏಕಾಂತ, ನಿಸರ್ಗ, ಸೂರ್ಯಾಸ್ತ ಎಲ್ಲನೂ ಸ್ವರ್ಗಕ್ಕೆ ಕಿಚ್ಚು ಹಚ್ಚು ಅನ್ನೋ ಹಂಗೆ ಇತ್ತು.
ಹಾ, ಸಣ್ಣವ್ರಿದ್ದ ಕಾಂಗ್ರೆಸ್ ಕಸ ಹತ್ತಿದ್ದೇವೆ. ಬಾಟ್ನಿ ಭಾಷೆದಾಗ ಪಾರ್ಥೇನಿಯಂ, ಪಾರ್ಥೇನಿಯಂ ಕಸ.
ಇಲ್ಲಿ ಒಂದಷ್ಟು ಹಣ್ಣು ಹಂಪಲುಗಳನ್ನು ತಗೊಂಡು ಬಹಳಷ್ಟು ನಿರಾಳತೆ, ನಿಸರ್ಗದ ರಮಣೀಯತೆಯನ್ನು ಮನಸ್ಸೊಳಗೆ ತುಂಬಿಕೊಂಡು ನಾವು ಒಂದೊಳ್ಳೆಯ ಸಮಯನ ಒಂದೆರಡು ಗಂಟೆಗಳ ಕಾಲ ಕಳೆದ್ವಿ.
ಏನ್ ಮಾಡತ್ತಿ? ಸುಕ್ಕು.
ಸೂರ್ಯಾಸ್ತದ ಸೊಬಗನ್ನು ಸಂಭ್ರಮಿಸೋದೇ ಒಂದು ಅದ್ಭುತ ವಿಷಯ. ದಿನಾಲೂ ಪ್ರತಿದಿನ ಸೂರ್ಯ ಮುಳುಗೋದ್ರ ಜೊತೆ ನಮ್ಮ ಮನಸ್ಸಿನ ಆಯಾಸಗಳು ಮುಳುಗ್ಬಿಡಬೇಕು. ಹೊಸ ಚೈತನ್ಯದೊಂದಿಗೆ ಬದುಕನ್ನು ಸಂಭ್ರಮಿಸಬೇಕು. ಸಣ್ಣ ಸಣ್ಣ ಖುಷಿಗಳಲ್ಲೇ ದೊಡ್ಡ ಸಂಭ್ರಮನ ಕಾಣಬೇಕು. ಏನಂತೀರಿ? ಈ ಹಕ್ಕಿ ಪಕ್ಷಿಗಳ ಗೂಡು,
ಬರ್ಲಿಕ್ಕಿಲ್ಲ ಅವೇನು.
ತಾಯಿ ಹಕ್ಕಿ ಮರಿ ಹಕ್ಕಿಗಳು, ಹಸಿರು ಗಿಡ ಮರಗಳು, ಈ ಗೂಡೊಳಗೆ ಮರಿ ಹಕ್ಕಿಗಳ ಆಗಮನಕ್ಕಾಗಿ ತಾಯಿ ಹಕ್ಕಿ ತಯಾರಿ ನಡೆಸ್ಯದ. ಅಲ್ಲಿ ಮನೆಯೊಳಗೆ ನಮ್ಮ ನಿರೀಕ್ಷೆಯೊಳಗೆ ನಮಗಾಗಿ ನಮ್ಮ ಕೂಸು ಕಾಯ್ತಿರ್ತದ. ಮರಳಿ ಗೂಡಿಗೆ ಸೇರೋ ಸಮಯ ಆಯಿತು. ಮರಳಿ ಮನೆಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಇದಾಗಿತ್ತು ನನ್ನ ಸಂಗಾತಿಯೊಂದಿಗಿನ ಒಂದು ಸುಂದರ ಸಂಜೆ. ಆದಷ್ಟು ಬೇಗ ಮತ್ತೆ ಸಿಗ್ತೀನಿ, ಖುಷಿಯನ್ನು ಹೊತ್ತು ತರ್ತೀನಿ.
ಹೋಗಿಂದ ಹೆಂಗ ಅನಿಸ್ತು ಇದು ರಾತ್ರಿ ಆಯ್ತು ಈಗ ಏನಾರು ಹೇಳ್ತಿ?